ಫ್ರೆಂಡ್ಸ್, ಬೇಳೆ ತಿಳಿಸಾರು ಹೆಂಗೆ ಮಾಡೋದು ಅಂದ್ಬಿಟ್ಟು ಹೇಳ್ಕೊಡ್ತೀನಿ ನಾನು ಇವತ್ತು. 2 ಕಪ್ಪು ಬೇಳೆ ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕರಿಬೇವಿನ ಸೊಪ್ಪು, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಅರಿಶಿನದ ಪುಡಿ ಇಷ್ಟನ್ನು ಬೇಕು. ನೀರು, ಬೇಳೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಕರಿಬೇವಿನ ಸೊಪ್ಪು, ಅಂದರೆ ಒಂದು ಸ್ವಲ್ಪ ಜೀರಿಗೆ, ಅರಿಶಿನದ ಪುಡಿ ಇಷ್ಟನ್ನು ಕೂಗಿಸ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಕೂಗಿಸ್ಕೊಳ್ಳೋಣ ಇವಾಗ. ಈಗ ಜೀರಿಗೆ, ಮೆಣಸು, ಮೆಂತ್ಯ ಇಷ್ಟನ್ನು ಬಿಸಿ ಮಾಡ್ಕೊಳ್ಳೋಣ. ಮೆಣಸು, ಸಣ್ಣ ಸ್ಪೂನಲ್ಲಿ 3/4 ಸ್ಪೂನು ಮೆಣಸು ತಗೊಂಡಿದ್ದೀನಿ, 3/4 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ. ಇಷ್ಟನ್ನು ಬಿಸಿ ಮಾಡ್ಕೊಳ್ಳೋಣ ಇವಾಗ. ಬಿಸಿ ಮಾಡಾದ್ಮೇಲೆ ಅದೆಲ್ಲ ಆರಾದ್ಮೇಲೆ ಪುಡಿ ಮಾಡ್ಕೋಬೇಕು. ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. 3 ವಿಸಲ್ ಕೂಗಿಸ್ಕೋಬೇಕು. 3 ವಿಸಲ್ ಕೂಗಿದೆ, ಆಫ್ ಮಾಡೋಣ ಸ್ಟವ್ನ. ಈಗ ಬೇಳೆ ಚೆನ್ನಾಗಿ ಬೇಯ್ದಿರ್ಬೇಕು. ಕುಕ್ಕರ್ ಆರಿದೆ.
ಬೇಳೆ ಎಲ್ಲ ಬೆಂದಿದೆ ಚೆನ್ನಾಗಿ. ಇದಕ್ಕೆ ನೀರು ಹಾಕೊಳ್ಳೋಣ ಇನ್ನೊಂದಷ್ಟು. ಸಾಕು ಇಷ್ಟು. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಈಗ ನಾನು 1.5 ಗ್ಲಾಸ್ ಅಷ್ಟು ನೀರು ಹಾಕೊಂಡಿದ್ದೀನಿ. ಇವಾಗ ಮೆಣಸು, ಜೀರಿಗೆ, ಮೆಂತ್ಯ ಅದು ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಹಾಕತಾ ಇದ್ದೀನಿ. ಮತ್ತೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಸಣ್ಣ ಕಟ್ ಮಾಡ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈ ಕುದಿ ಬರ್ಲಿ. ಇದು ಕುದಿ ಬಂದ್ಮೇಲೆ ಒಗ್ಗರಣೆಗೆ ಹಾಕೊಳ್ಳೋಣ. ಕುದಿ ಬರ್ತಾ ಇದೆ. ನಾನು ಇದ್ರಲ್ಲಿ 1.5 ಗ್ಲಾಸ್ ಅಷ್ಟು ಹಾಕೊಂಡಿರೋದು ನೀರ್ನ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಎಣ್ಣೆ, 1 ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೇಕಂದ್ರೆ ನೀವು ಹಿಂಗು ಹಾಕಬಹುದು.
ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಇವಾಗ. ನಾವು ಮಾಡ್ದಂಗೆ ಮಾಡಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Thank you.